ಬೆಳಗಾವಿ: ಸಕಾಲಕ್ಕೆ ಸಿಗದ ಚಿಕಿತ್ಸೆ, ಗರ್ಭದಲ್ಲಿ ಮಗು ಸಾವು. ಬೆಳಗಾವಿಯಲ್ಲಿ ಸಕಾಲಕ್ಕೆ ಚಿಕಿತ್ಸೆ ಸಿಗದೆ ಗರ್ಭದಲ್ಲಿ ಮಗು ಮೃತಪಟ್ಟಿದ್ದು, ಸಾವು ಬದುಕಿನ ಮಧ್ಯೆ ಗರ್ಭಿಣಿ ರಾಧಿಕಾ ಗಡ್ಹೋಳಿ, ವಯಸ್ಸು ಹತ್ತೊಂಬತ್ತು, ಹೋರಾಟ ನಡೆಸಿದ ಘಟನೆ ಸೋಮವಾರ ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯಲ್ಲಿ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಮೇಲ್ಮಟ್ಟಿ ಗ್ರಾಮದ ರಾಧಿಕಾ ಸ್ಥಿತಿ ಗಂಭೀರವಾಗಿದೆ. ಎಂಟೂವರೆ ತಿಂಗಳ ಗರ್ಭಿಣಿಗೆ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಆದರೂ ಗರ್ಭಿಣಿ ಸ್ಥಿತಿ ಗಂಭೀರವಾಗಿದೆ. ವರದಿಗಾರರು Vithal Bhajantri, U K first news, Belagavi.
ನನ್ನ ಮಗಳೇ, ನನ್ನ ಮಗಳೇ, ನಿನಗೆ ಹಣ್ಣು ಕೋಲ್ ಕೊಡ್ತಾನ ಬಾರೆ, ನಿನಗೆ ಹಣ್ಣು ಕೋಲ್ ಪಿತ್ತ್ಯಾಗ ಹಾಕಿ ಕೊಡ್ತಾನ ಬಾರೆ. ನನ್ನ ಮಗಳೇ, ನನ್ನ ಬಂಗಾರಿ, ನನ್ನ ಬಂಗಾರಿ.